ಸಮುದಾಯದ ಬಂಧುಗಳೇ, ಮೈಸೂರಿನ ಚಾಮುಂಡಿ ಬೆಟ್ಟದಿಂದ ಕ್ರಾಂತಿಕಾರಿ ಅರೆಬೆತ್ತಲೆ ಪಾದಯಾತ್ರೆಯನ್ನು ಮಾಡ್ಕೊಂಡು ಬರ್ತಾ ಇರುವಂಥ ಭಾಸ್ಕರ್ ಸರ್ ಮತ್ತು ಅವರ ತಂಡದವರೇ, ಏನು ಇವತ್ತು ರಾಜ್ಯದಲ್ಲಿ ಒಳ ಮೀಸಲಾತಿ ಹೋರಾಟದ ಕೂಗು ಎದ್ದಿದೆ. ಈ ಒಳ ಮೀಸಲಾತಿ ಹೋರಾಟದ ಸಮೀಕ್ಷೆಯನ್ನು ಮಾಡುವಂಥ ಸರ್ಕಾರ ಸರಿಯಾಗಿ ಒಂದು ತಿಂಗಳೊಳಗಡೆ ಸ ಸಮೀಕ್ಷೆಯನ್ನು ಮುಗ್ತೀವಿ ಮುಗಿಸ್ತೀವಿ ಅಂತ ಹೇಳಿ ಈಗ ಎರಡು ತಿಂಗಳು ಹದಿನೈದು ದಿನ ಒಂದು ತಿಂಗಳು ಇನ್ನೂ ಕಾಲಾವಕಾಶ ಕೊಡಿ ಅಂತ ಮೀನಮೇಷವನ್ನು ಎಣಿಸ್ತಾ ಇದ್ದಾರೆ. ಪಕ್ಕದ ರಾಜ್ಯ ಆದಂಥ ಆಂಧ್ರ ಮತ್ತು ತೆಲಂಗಾಣ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ಮರುಕ್ಷಣವೇ ಹರಿಯಾಣದಲ್ಲಿ ಈ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿದ್ದಾರೆ. ಆದರೆ ಈ ಕಾಂಗ್ರೆಸ್ಸಿನ ಬಂಡ ಸರ್ಕಾರ ಇವತ್ತು ಈ ಒಂದು ಮೂವತ್ತೈದು ವರ್ಷಗಳ ಈ ಸಮುದಾಯದ ಹೋರಾಟವನ್ನು ಲೆಕ್ಕಿಸದೇನೆ ಅವರು ಮೀನಾಮೇಷವನ್ನು ಎಣಿಸ್ತಾ ಮತ್ತೆ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ, ದತ್ತಾಂಶದ ಕಾರಣಗಳನ್ನು ಕೊಡ್ತಾ ಒಳ ಮೀಸಲಾತಿಯನ್ನು ಜಾರಿ ಮಾಡ್ದೇನೆ ಇವರು ಒಂದು ಬಂಡತನವನ್ನು ಮಾಡ್ತಾ ಇದ್ದಾರೆ. ಹಿಂದುಳಿದ ಅಹಿಂದದ ನಾಯಕರು, ನಾನು ಮುಖ್ಯಮಂತ್ರಿ ಅಂತ ಹೇಳುವಂಥ ಸಿದ್ದರಾಮಯ್ಯನವರು ಇವತ್ತು ಈ ಮಾದಿಗ ಸಮುದಾಯಕ್ಕೆ ಮೂವತ್ತೈದು ವರ್ಷದಿಂದ ಅನ್ಯಾಯ ಆಗಿದೆ, ಬೀದಿಲಿ ನಿಂತು ಹೋರಾಟ ಮಾಡಿದ್ದಾರೆ, ಅರೆಬೆತ್ತಲೆ ಮೆರವಣಿಗೆಗಳನ್ನು ಮಾಡಿದ್ದಾರೆ. ಭಾಸ್ಕರ್ ಸರ್ ಅವರು ಸುಮಾರು ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಈ ರಾಜ್ಯ ಕಂಡಂತ ಒಬ್ಬ ದೊಡ್ಡ ನಾಯಕರು, ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರು, ಅವರ ಪುಣ್ಯಭೂಮಿಯಿಂದ ಬೆಂಗಳೂರುವರೆಗೂ ಪಾದಯಾತ್ರೆಯನ್ನು ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟರು. ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು, ಇಲ್ಲಾಂದ್ರೆ ಮುಂಬರುವಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ನಿಮ್ಮ ಸರ್ಕಾರವನ್ನು ಮನೆ ಕಳಿಸುವಂಥ ಕೆಲಸವನ್ನ ಈ ಸಮುದಾಯದವರು ಮಾಡ್ತಾರೆ ಎಂಬ ಎಚ್ಚರಿಕೆಯನ್ನ ಕೊಟ್ಟರು. ಅದಾದ್ಮೇಲೆ ಮಲೆಯ ಮಾದಪ್ಪ ಬೆಟ್ಟದಿಂದ ರಥಯಾತ್ರೆಯನ್ನು ಆರಂಭ ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ರಥಯಾತ್ರೆ ತುಂಬ ಯಶಸ್ವಿಯಾಗಿ ನಡೀತು. ಅದಾದ ಮೇಲೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಪಾದಯಾತ್ರೆಯನ್ನ ಬೆಂಗಳೂರು ರಾಜಧಾನಿಗೆ ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಅಲ್ಲಿನ ಉಸ್ತುವಾರಿ ಮಂತ್ರಿ ಏನು ನಮ್ಮ ಮಹದೇವ ಸ್ವಾಮಿ ಇವರು ಅದನ್ನು ತಡಿಬೇಕನ್ನೋ ಒಂದು ಹುನ್ನಾರದಿಂದ ಅನೇಕ ಷಡ್ಯಂತ್ರಗಳನ್ನು ನಡೆಸಿ ನಮ್ಮ ಭಾಸ್ಕರ್ ಪ್ರಸಾದ್ ಮತ್ತು ಅವರ ಪಾದಯಾತ್ರೆಯ ತಂಡದವರಿಗೆ ಅನೇಕ ರೀತಿಯ ಕಿರುಕುಳ ತೊಂದರೆಗಳನ್ನು ಕೊಟ್ಟರು. ಅದ್ಯಾವುದನ್ನು ಲೆಕ್ಕಿಸದೆ ಮಳೆ, ಗಾಳಿ, ಚಳಿ, ಬಿಸಿಲು ಅನ್ನೋದನ್ನೇ ಇವತ್ತು ಅರೆಬೆತ್ತಲೆಯಾಗಿ ಇವತ್ತು ಪಾದಯಾತ್ರೆಯನ್ನು ಮಾಡ್ಕೊಂಡು ಇವತ್ತು ಬಿಡದಿ ಭಾಗಕ್ಕೆ ಬಂದಿದೆ. ಈ ಬಿಡದಿ ಭಾಗದಲ್ಲಿ ನಮ್ಮ ನಮ್ಮ ಸಮುದಾಯದ ಹಿರಿಯರು, ಮುಖಂಡರು ಮತ್ತೆ ಜನಾನುರಾಗಿಯಾಗಿರುವಂಥ ನಮ್ಮ ರಮೇಶ್ ಅಣ್ಣವರ ನೇತೃತ್ವದಲ್ಲಿ ಒಂದು ಅಭೂತಪೂರ್ವವಾದಂಥ ಪಾದಯಾತ್ರೆಗೆ ಸ್ವಾಗತವನ್ನು ಕೋರಿ ಇವತ್ತು ಈ ಪಾದಯಾತ್ರೆಯಲ್ಲಿ ಬಿಡದಿಗೆ ಬಂದಿದೆ. ಇಲ್ಲಿಂದ ಫ್ರೀಡಂ ಪಾರ್ಕ್ಗೆ ಪಾದಯಾತ್ರೆ ಹೋಗ್ತದೆ. ಒಂಬತ್ತನೇ ತಾರೀಕು ಒಂದು ಬೃಹತ್ ಮಟ್ಟದ ಪ್ರತಿಭಟನೆ ಮತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವಂತ ಕಾರ್ಯಕ್ರಮ ಇರುತ್ತದ್ರಿಂದ ಆ ಕಾರ್ಯಕ್ರಮಕ್ಕೆ ಸಮುದಾಯದ ಎಲ್ಲ ತಾಯಂದಿರು, ಅಣ್ಣ ತಮ್ಮದಿರು, ಅಕ್ಕ ತಂಗಿಯರು, ಸಮುದಾಯದವರು ಒಬ್ರಿಗೊಬ್ರು ಎಲ್ಲ ಹೇಳಿ ಆ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಬಂದು ಈ ಒಂದು ಪಾದಯಾತ್ರೆಗೆ ಬೆಂಬಲವನ್ನು ಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಬೇಕಾಗ್ತದೆ. ಇವತ್ತು ಭಾಸ್ಕರ್ ಪ್ರಸಾದ್ ಅವರು ಒಳ ಮೀಸಲಾತಿಯ ವಿಚಾರದಲ್ಲಿ ಇವತ್ತು ಸರ್ಕಾರ ಮನೆ ಮನೆಯ ಸಮೀಕ್ಷೆಯನ್ನು ನಡೀತಾ ಇದ್ದಾರೆ. ಆದರೂ ಪಾದಯಾತ್ರೆ ಅವಶ್ಯಕತೆ ಇತ್ತ ಅಂತ ಕೆಲವರೆಲ್ಲ ಪ್ರಶ್ನೆ ಮಾಡ್ಬೋದು, ಮತ್ತೆ ಚರ್ಚೆ ಮಾಡ್ಬೋದು. ಆದ್ರೆ ಇವತ್ತು ಪಾ ಪಾದಯಾತ್ರೆ ಮಾಡ್ತಾ ಇರೋ ಉದ್ದೇಶ ಏನಂತ ಅಂದ್ರೆ, ಏನು ಸರ್ಕಾರ ಒಳ ಮೀಸಲಾತಿ ಮಾಡುವ ವಿಚಾರದಲ್ಲಿ ಸಮೀಕ್ಷೆಯನ್ನ ಮಾಡಿದೆ, ಇನ್ನು ಪರಿಪೂರ್ಣ ಆಗಿಲ್ಲ. ಆ ಥರ ನಡುವೆದಲ್ಲಿ ಇವತ್ತು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಒಳೊಳಗಡೆನೆ ಈ ಬಡ್ತಿ ಮೀಸಲಾತಿಯನ್ನ ಜಾರಿ ಮಾಡುವಂತ ಹುನ್ನಾರವನ್ನ ನಡೆಸ್ತಾ ಇದ್ದಾರೆ. ಇದರಿಂದ ಈ ಸಮುದಾಯಕ್ಕೆ ತುಂಬಾ, ಅದರಲ್ಲೂ ಸರ್ಕಾರಿ ನೌಕರರು ಈ ಸಮುದಾಯಕ್ಕೆ ತುಂಬಾ ಅನ್ಯಾಯ, ಮೋಸ ಆಗ್ತದೆ. ಹಾಗಾಗಿ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಬಡ್ತಿ ಮೀಸಲಾತಿಯನ್ನ ಜಾರಿ ಮಾಡಬಾರ್ದು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಇವತ್ತು ಕ್ರಾಂತಿಕಾರಿ ಅರೆಬೆತ್ತಲೆ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಸರ್ಕಾರ ಇವತ್ತಿಗೆ ಒಂದು ಎಚ್ಚೆತ್ಕೊಂಡು ಏನು ಬಡ್ತಿ ಮೀಸಲಾತಿಯನ್ನ ನಿಲ್ಲಿಸಬೇಕು, ನಿಲ್ಲಿಸಲಿಲ್ಲ ಅಂತಂದ್ರೆ ನಿಮ್ಮ ಸರ್ಕಾರಕ್ಕೆ ಈ ಸಮುದಾಯದವರು ಸರಿಯಾಗಿ ಒಂದು ಉತ್ತರವನ್ನ ಕೊಡ್ತಾರೆ. ಹಾಗಾಗಿ ಈ ಪಾದಯಾತ್ರೆ ಯಶಸ್ವಿಯಾಗೋಕ್ಕೆ ತಾವೆಲ್ಲರೂ ಸಹಕಾರ, ಬೆಂಬಲ ಬಹಳ ಮುಖ್ಯವಾಗಿರ್ತದೆ. ಈ ಒಂದು ಪಾದಯಾತ್ರೆಯಲ್ಲಿ ನಮ್ಮ ಮುಖಂಡರುಗಳು ನಮ್ಮ ಮೇಡ್ಮನಹಳ್ಳಿ ಶಿವರಾಜ್ ಅವರಿದ್ದಾರೆ, ಮತ್ತೆ ನಿವೃತ್ತ ಶಿಕ್ಷಕರಾದಂಥ ಸಿದ್ಧಲಿಂಗಯ್ಯನೂ ಇದ್ದಾರೆ, ಬಹುಜನ ಚಳವಳಿಯ ರಾಜ್ಯ ನಾಯಕರು ನಮ್ಮ ನಾಗೇಶ್ ಅವರಿದ್ದಾರೆ, ಮತ್ತೆ ನವೀನ್ ಅವರಿದ್ದಾರೆ, ಕೃಷ್ಣಮೂರ್ತಿ ಇದ್ದಾರೆ, ಭೈರವ್ ಅವರಿದ್ದಾರೆ. ಅನೇಕ ಜನ ಎಲ್ಲ ಮುಖಂಡರುಗಳು ಇವತ್ತು ಈ ಪಾದಯಾತ್ರೆಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಈ ಬೆಂಬಲದ ಜೊತೆಗೆ ಒಂಬತ್ತನೇ ತಾರೀಕು ಕಾರ್ಯಕ್ರಮಕ್ಕೂ ತಾವು ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನ ತನು ಮನ ಧನಗಳನ್ನ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಕ್ಕೆ ತಾವೆಲ್ಲ ಭಾಸ್ಕರ್ ಅಣ್ಣವರಿಗೆ ಬೆಂಬಲವನ್ನು ಸೂಚಿಸಬೇಕು, ಅವರಿಗೆ ಸಹಕಾರವನ್ನು ನೀಡಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಬಂಧುಗಳಿಗೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಮಾದಿಗ.